ಸೂಪರ್ ಸ್ಟಾರ್ ಮಾಡಿದ್ದಕ್ಕೆ, ಅವರು ರಾಜ್ಯದ ಜನಗಳ ಋಣ ತೀರಿಸ್ಕೊಳ್ಳೋದಿಕ್ಕೆ ಒಂದು ಅತ್ಯಂತ ಪ್ರಾಮಾಣಿಕವಾದ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾದ ಮತ್ತು ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕತೆ. ಅಂದ್ರೆ ಕನ್ನಡಿಯಲ್ಲಿ ನಾವು ನಿಂತ್ಕೊಂಡ್ರೆ ನಾವು ಕಾಣಿಸ್ತೀವಲ್ವಾ, ಬೇರೆಯವ್ರು ಕಾಣಿಸಲ್ಲ ಅಲ್ವಾ? ಹಾಗೆ ಪಾರದರ್ಶಕವಾದ ಒಂದು ಪಕ್ಷನ ರಿಜಿಸ್ಟರ್ ಮಾಡ್ಬಿಟ್ಟು ಪ್ರಜೆಗಳಿಗೆ ಕೊಟ್ಟಿದ್ದಾರೆ. ಆ ಪಕ್ಷನ ಯಾರು ಹೈಕಮಾಂಡು ಹ್ಯಾಂಡ್ಲ್ ಮಾಡಲ್ಲ. ಆ ಪಕ್ಷ ಯಾವುದೇ ಹೈಕಮಾಂಡು ಮಾಡಲ್ಲ.
ಅದೆಲ್ಲ ಮಾಡೋದು.
ಪ್ರಜೆಗಳೇ ನಿಂತ್ಕೊಂಡು ಮುತುವರ್ಜಿಯಿಂದ ಪ್ರತಿಯೊಂದು ಚುನಾವಣಾ ಸಮಯದಲ್ಲಿ ನಮಗೆ ಇಂಥ ವ್ಯಕ್ತಿನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಅಂತ ವ್ಯಕ್ತಿನೇ ನಾವು ಆರಿಸಿ ಕಳಿಸ್ಬೇಕು.
ಓಟ್ ಹಾಕಿ ಕಳಿಸ್ಬೇಕು.
ಓಟ್ ಹಾಕಿ ಅಲ್ಲ, ಫಸ್ಟು ಆ ಪಕ್ಷದಿಂದ ಒಂದು ಶಿಫಾರಸು ಪತ್ರ ಅಂತ ಒಂದು ಅವರ ಆಪ್ ಆಪ್ ಬಿಡುಗಡೆ ಮಾಡಿದ್ದಾರೆ. ಮೊಬೈಲ್ ಅಲ್ಲಿ ಹೆಂಗೆ ಫೇಸ್ಬುಕ್, ವಾಟ್ಸಪ್ ಇದೆಯೋ ಅದೇ ರೀತಿ ಒಂದು ಆಪ್ ಇದೆ, ಉತ್ತಮ ಪ್ರಜಾಕೀಯ ಪಕ್ಷ ಅಂತೇಳಿ ಅದ್ರ ಹೆಸರು. ಆ ಆಪ್ ಅಲ್ಲಿ ಒಂದು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಒಂದು ಪತ್ರ ಸಿಗುತ್ತೆ, ಶಿಫಾರಸು ಪತ್ರ. ಆ ಶಿಫಾರಸು ಪತ್ರದಲ್ಲಿ ಇವಾಗ ಉದಾಹರಣೆಗೆ ನಿಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಂತ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿನ ನೀವು ನಿಲ್ಲಿಸಿ, ಇವನ್ ಪ್ರಾಮಾಣಿಕವಾಗಿದ್ದಾನೆ, ಇವನಿಗೆ ಎಲ್ಲರೂ ಸಿಗ್ನೇಚರ್ ಹಾಕೊಡ್ಬೇಕು. ತಾಕೀತ್ ಮಾಡೋದಲ್ಲ, ನಾವು ನಿನ್ ಜೊತೆಗಿರ್ತೀವಪ್ಪ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಿನ್ನ ಕೆಳಗಿಳಿಸ್ತೀವಿ ನಾವು, ಅರ್ಥ ಆಯ್ತಾ? ನೀನು ಸಂಬಳಕ್ಕೆ ಕೆಲಸ ಮಾಡಬೇಕು, ನಾವು ನಿನ್ನ ಹತ್ರ ಕಾಸಿಗೆ ಓಟ್ ಹಾಕಲ್ಲ, ನೀನ್ ಒಂದ್ ರೂಪಾಯಿನೂ ನನಗೆ ಓಟ್ ಕೊಡ್ಬೇಡ. ಇದು ಮುಖ್ಯವಾಗಿ. ಮತ್ತೆ ಸರ್ಕಾರದಿಂದ ಬರತಕ್ಕಂತ ಅನುದಾನವನ್ನ, ಏನೇನ್ ಅನುದಾನ ಬರುತ್ತೆ, ಆ ವ್ಯಕ್ತಿ ಯಾರನ್ನ ನೀವು ಆಕಾಂಕ್ಷಿಯಾಗಿ ಮಾಡಿರ್ತೀರೋ ಆ ವ್ಯಕ್ತಿ ಯಾವ ಕ್ಷೇತ್ರಕ್ಕೆ ನಿಂತಿರ್ತಾನೆ, ಯಾವ ಗ್ರಾಮ ಪಂಚಾಯತಿಗೆ ನಿಂತಿರ್ತಾನೆ, ಆ ಗ್ರಾಮ ಪಂಚಾಯತಿಗೆ ಎಷ್ಟು ಹಣ ಬಿಡುಗಡೆ ಆಗುತ್ತೆ ಅನ್ನೋದನ್ನ ನೇರವಾಗಿ ಎಲ್ಲಾ ಜನಗಳಿಗೂ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಫೋನಲ್ಲಿ ಎಲ್ರಿಗೂ ತಿಳಿಯೋ ಹಾಗೆ ಹೇಳಬೇಕು. ಆವಾಗ ಗ್ರೂಪಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಂದು ಕುಟುಂಬದ ಪ್ರತಿಯೊಂದು ಸದಸ್ಯರು ಒಬ್ಬೊಬ್ರು ಸೇರಿ ವಾರಕ್ಕೊಂದ್ ಸಭೆನೋ ಅಥವಾ ಹದಿನೈದು ದಿನಕ್ಕೊಂದ್ ಸಭೆನೋ ಮಾಡಿ, ನೋಡಪ್ಪ ಈ ಬಾರಿ ಬಂದಿರೋ ಅನುದಾನ ಇಷ್ಟು ಲಕ್ಷ ಇದೆ ಅಲ್ವಪ್ಪ, ಇದನ್ನ ನೋಡಪ್ಪ ಲೈಬ್ರರಿ ಮಾಡ್ಬಿಡು, ಇದನ್ನ ನಮ್ಮ ಊರಲ್ಲಿ ಆಸ್ಪತ್ರೆ ಇಲ್ಲ ಆಸ್ಪತ್ರೆ ಮಾಡ್ಬಿಡೋಣ. ಈ ರೀತಿ ಪ್ರಜೆಗಳೇ ಹ್ಯಾಂಡಲ್ ಮಾಡ್ಕೋಬಹುದಾದಂತಹ ಪಕ್ಷ.
ಪ್ರಜೆಗಳು ಹೇಳ್ದಂಗೆ ಅವರು ಮಾಡ್ಬೇಕು.
ಹೌದು, ಅದು ಪಕ್ಷ. ನೋಡಿ, ಯಾವ ಯಾವುದೇ ವ್ಯಕ್ತಿ ಆಗ್ಲಿ, ಇವಾಗ ಉದಾಹರಣೆಗೆ ಯಾರೋ ಒಬ್ಬ ಎಕ್ಸ್ ಅನ್ನೋ ಒಬ್ಬ ವ್ಯಕ್ತಿ ನಿಂತ್ಕೊಂಡು ನಿಮ್ಮ ಒಂದು ಎಂ ಎಲ್ ಎ ಗೆದ್ದಿರ್ತಾನೆ, ಅವನು ಗೆಲ್ಲ ತನಕ ನಿಮ್ಮ ಹತ್ರ ಅಸ ಅಸನ್ಮುಖಿಯಾಗಿ ಕೈ ಮುಗಿತಾನೆ, ಗೆದ್ದ ಮೇಲೆ ಅವನಿಗೆ ಪಕ್ಷ ಏನ್ ಹೇಳುತ್ತೆ ಅದನ್ನ ಕೇಳ್ತಾನೆ. ಇಲ್ಲಿ ವಿಚಾರ ತಿಳ್ಕೊಳ್ಳಿ, ನಾವು ವಿಚಾರ ತಿಳ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಪಕ್ಷ ಪ್ರಾಮಾಣಿಕವಾಗಿರ್ಬೇಕು ಮೊದಲನೇದು. ಇಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷ ಅವನಿಗೆ ನೋಡಪ್ಪ ಪಕ್ಷಕ್ಕೆ ಇಷ್ಟು ಸಾವಿರ ಕೋಟಿ ತಂದ್ಕೊಡು, ಫಂಡ್ ತಂದ್ಕೊಡು ಅಂತ ಕೇಳ್ತಾ ಇಲ್ಲ. ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಯಾವುದೇ ಹಣದ ವ್ಯವಹಾರ ಇಲ್ಲ.
ಅರ್ಥ ಆಯ್ತಾ? ನೀವ್ ಎಂ ಎಲ್ ಎ ಆಗಿ ಗೆದ್ದ ಮೇಲೆ ಪಕ್ಷಕ್ಕೆ ಎಷ್ಟು ಕೋಟಿ ಕೊಡ್ತೀಯ ಅಂತ ಕೇಳಲ್ಲ. ಜನಕ್ಕೆ ಕೆಲಸ ಮಾಡ್ಬೇಕು ಇಷ್ಟೇ. ಆರ್ ತಿಂಗಳಿಗೊಂದ್ಸಲಿ ಪಕ್ಷ ಎಲೆಕ್ಷನ್ ಮಾಡ್ತದೆ. ಆ ಕ್ಷೇತ್ರಕ್ಕೆ ಹೋಗಿ ನೀವು ನಿಂತ್ಕೊಂಡು ಗೆದ್ದಿರ್ತೀರಲ್ಲ, ಅಲ್ಲಿ ಇವ್ರ ಕೈಗೆ ಸಿಗ್ತಾವ್ರ, ಇವ್ರು ಅನುದಾನನ ಕರೆಕ್ಟಾಗಿ ಕೊಡ್ತಾವ್ರ ಅಂತ ಎಲೆಕ್ಷನ್ ಮಾಡ್ತದೆ. ನೀವ್ ಅಲ್ಲಿ ಫೇಲ್ ಆದ್ರಿ ಅಂದ್ರೆ ಆರ್ ತಿಂಗಳಿಗೆ ಎಳಿಬೇಕು, ಐದು ವರ್ಷ ಇರಂಗಿಲ್ಲ.
ಅದು ಒಂದು ಒಳ್ಳೆ ಕೆಲಸ.
ಅರ್ಥ ಆಯ್ತಾ? ಈ ಪಕ್ಷನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿರೋಂತ ಕರ್ತವ್ಯ
ಅವರು ಈಗ ಕರೆಕ್ಟಾಗಿ ನಾವೇನು ದುಡ್ಡು ತಗೊಳ್ಳೋದಿಲ್ವಲ್ಲ, ಜನಕ್ಕಾಗಿ ಕೆಲಸ ಮಾಡಬೇಕು.
ಅಷ್ಟೇ
ಕೆಲಸ ಮಾಡಲಿಲ್ಲ ಅಂದ್ರೆ ಆರೇ ತಿಂಗಳು ಹೋಯ್ತಾ ಇರೋದೇ, ಬೇರೆಯವ್ರನ್ನೂ ಮಾಡ್ಕೋಬೇಕು.
ಅಷ್ಟೇ ಅಷ್ಟೇ.
ಅದು
ಬೇರೆಯವ್ರನ್ನ ಮಾಡ್ತೀವಿ ಅಂತ ಅನ್ಬಿಟ್ಟು ಎಲೆಕ್ಷನ್ಗೆ ಚುನಾವಣೆಗೆ ಮತ್ತೆ ಖರ್ಚು ಮಾಡಲ್ಲ ನಾವು.
ಹಾಂ, ಆಗಲೂ ಹಂಗೆ ಆಯ್ಕೆ ಮಾಡ್ಕೊಳ್ಳೋದು.
ಹಾ, ಅಷ್ಟೇ,
ಯಾರು ಒಳ್ಳೆ ವ್ಯಕ್ತಿ ಕಾಣ್ತಾನೆ, ಅವನು ಕೆಲಸ ಮಾಡ್ತಾನೆ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಳೋದು.
ಹೌದು, ಅಷ್ಟೇ, ಫಿನಿಶ್. ಹೇಳಿದ್ಮೇಲೆ ತಾನೇ ಗೊತ್ತಾಗಿದ್ದು ಅಲ್ವಾ? ಸೊ ನೀವ್ ಹೇಳಿದ್ರೆ ತಾನೇ ಗೊತ್ತಾಗುತ್ತೆ ಇನ್ನೊಬ್ರಿಗೆ.
ಹೌದು.
ಅಷ್ಟೇ, ಇನ್ನೇನು ಇಲ್ಲ. ಮಾಡಿ.